ನನಗೆ ಅಂತಕ್ಕಂಥ ನನಗೆ ತಿಳಿದಿರೋ ಮಟ್ಟಿಗೆ ಈ ಸರ್ಕಾರ ಸುಮೋ ಅಂದ್ರೆ ಸರ್ಕಾರ ಅಂತ ನನ್ನ ಇದು ಸುಮೋ ಓಂ ಏನಂದ್ರೆ ಸುಳ್ಳು ಮೋಸ ವಂಚನೆಗೆ ಸುಳ್ಳು ಮೋಸ ವಂಚನೆಗೆ ಇವತ್ತು ಒಂದು ದೊಡ್ಡ ಹೆಸರಾಗಿರ್ತಕ್ಕಂತ ಸುಮೋ ಸರ್ಕಾರ ಯಾಕೆ ಅಂತಂದ್ರೆ ಸುಳ್ಳು ಹೇಳೋದು ಇವರಿಗೆ ಹತ್ತಿ ಬಂದ ವಿಚಾರ ಬೆಳಗ್ಗೆಯಿಂದ ಸಂಜೆವರೆಗೆ ಸುಳ್ಳು ಹೇಳುತ್ತಾರೆ ಮೋಸ ಮಾಡೋದು ಯಾರು ಹೇಳ್ಕೊಡ್ಬೇಕಾಗಿಲ್ಲ ಕಾಂಗ್ರೆಸ್ ಹುಟ್ಟಿದಾಗಿಂದ ಮೋಸ ಜೊತೆಯಲ್ಲೇ ಬಂದಿದೆ ವಂಚನೆಯಂತೂ ಪ್ರತಿ ದಿನ ಜನರನ್ನ ವಂಚಿಸ್ತಾ ಇರ್ತಾರೆ ಯಾಕೆ ಈ ಮಾತನ್ನು ಹೇಳಿದೆ ಅಂದ್ರೆ ಕೇಂದ್ರ ಸರ್ಕಾರ ಯಾವ ಆದೇಶವನ್ನು ಕೊಟ್ಟಿಲ್ಲ ಆಕ್ಟಿನಲ್ಲಿದೆ ಏನಂತಂದರೆ ಟರ್ನ್ ಓವರ್ನ ಮೇಲೆ ಒಂದು ಪರ್ಸೆಂಟ್ ತೆರಿಗೆ ವಿಧಿಸಬೇಕು ಅನ್ನೋದು ಇವತ್ತು ಅದನ್ನು ದೊಡ್ಡ ಮಟ್ಟದಲ್ಲಿ ಯಾಕೆಂದರೆ ಕೇಂದ್ರ ಸರ್ಕಾರಕ್ಕೆ ಅಪವಾದ ತಂದು ಕೊಡಬೇಕು ಅನ್ನೋದೇ ಉದ್ದೇಶ ಇಟ್ಕೊಂಡು ಇವತ್ತು ಸಣ್ಣ ಪುಟ್ಟ ವರ್ತಕರಿಗೂ ಕೂಡ ನೋಟಿಸ್ಗಳನ್ನು ಜಾರಿ ಮಾಡಿಬಿಟ್ಟಿದೆ ಆ ನೋಟಿಸ್ ಯಾವ ರೀತಿ ಕೊಟ್ಟಿದೆ ಅಂತಂದರೆ ಮೊದಲು ನೀವು ಹೇಳಬೇಕಾಗಿತ್ತು ಯು ಹ್ಯಾವ್ ಟು ಎಜುಕೇಟ್ ದಿ ಬಿಸ್ನೆಸ್ ಪೀಪಲ್ ರೋಡ್ ಸೈಡಲ್ಲಿ ಯಾರ್ಯಾರು ಇವತ್ತು ವ್ಯಾಪಾರ ಮಾಡ್ತಿದ್ದಾರೆ ಅವ್ರಿಗೆ ಎಜುಕೇಟ್ ಮಾಡಬೇಕು ಯಾವ ರೀತಿ ಇದು ನಿಮಗೆ ಟ್ಯಾಕ್ಸ್ ಬರಬಹುದು ಯಾವ ಹಣಕ್ಕೆ ಬರ್ತದೆ ಟ್ಯಾಕ್ಸಬಲ್ ವಸ್ತುಗಳ್ಯಾವು ನಾನ್ ಟ್ಯಾಕ್ಸಬಲ್ ವಸ್ತುಗಳ್ಯಾವು ಇವುಗಳನ್ನು ಅವ್ರಿಗೆ ಯಾರೂ ಹೇಳಿಲ್ಲ ಇವತ್ತು ಟೀ ಕಾಫಿ ಮಾರೋರಿಗೂ ಕೂಡ ಟ್ಯಾಕ್ಸ್ ಕಟ್ಟಬೇಕು ನೀವು ಅಂತೇಳಿ ನೋಟಿಸ್ಗಳು ಕೊಟ್ಟು ಬಿಟ್ಟಿದ್ದಾವೆ ಕೇಂದ್ರದ ಒತ್ತಡ ಇಲ್ಲ ಕೇಂದ್ರದಿಂದ ಯಾವ ಆದೇಶ ಇಲ್ಲ ಅಂದರೆ ಏನಂತಂದ್ರೆ ಕೇಂದ್ರಕ್ಕೆ ಅಪವಾದ ತಂದೊಡ್ಡಬೇಕು ಅನ್ನೋದೇ ಇವರ ಮೂಲ ಉದ್ದೇಶ ನಿನ್ನೆಯಿಂದ ಹೇಳ್ಲಿಕ್ಕೆ ಶುರು ಮಾಡಿದ್ದಾರೆ ಹೌದು ನಾವು ಟ್ಯಾಕ್ಸ್ ಕಲೆಕ್ಟ್ ಮಾಡಿದರೆ ನಿಮಗೇನು ಪ್ರಾಬ್ಲಮ್ಮು ಇದು ಕೇಂದ್ರ ಸರ್ಕಾರದ ಆದೇಶ ನಲ್ಲಿ ಇದೇ ಇಲ್ಲ ಅಂತಲ್ಲ ಆದರೆ ಎಲ್ಲೂ ಇದು ಜಾರಿಗೆ ಬಂದಿಲ್ಲ ಅವರು ಕೇಳೇ ಇಲ್ಲ ನಿಮ್ಮನ್ನು ನೀವಾಗೆ ಸ್ವಯಂಕೃತವಾಗಿ ಇದು ರಾಜ್ಯ ಸರ್ಕಾರದ ಸ್ವಯಂಕೃತ ಅಪರಾಧ ಈ ನೋಟಿಸ್ ಜಾರಿ ಮಾಡಿರೋದು ನಾನು ಕೆಲವರನ್ನು ವಿಚಾರಿಸ್ಕೊಂಡೆ ಏನು ಹೇಳ್ತಾರೆ ಅಂದರೆ ನೀವು ಮಾಡೋದು ಮಾಡ್ರಿ ನಮಗೆ ಟಾರ್ಗೆಟ್ ಇದೆ ನಾವು ಮಹಾರಾಷ್ಟ್ರವನ್ನ ಹಿಂದಿಕ್ಕಿ ಟ್ಯಾಕ್ಸ್ ಕಲೆಕ್ಷನ್ನಲ್ಲಿ ಅಲ್ಲಿ ಮುಂದೆ ಬರಬೇಕಂತೇವೆ ಈ ಕಾರಣದಿಂದ ಮಾಡೋದು ಮೇಲೆ ಕೇಂದ್ರ ಸರ್ಕಾರವೂ ಐವತ್ತು ಪರ್ಸೆಂಟ್ ತಗೊಳ್ತದಲ್ಲ ಅಂತ ಕೇಳ್ತಾರೆ ಕೇಂದ್ರ ಸರ್ಕಾರ ಐವತ್ತು ಪರ್ಸೆಂಟ್ ತಗೊಳ್ತಾರೋ ಬಿಡ್ತಾರೋ ನೀವು ಕಲೆಕ್ಷನ್ ಮಾಡಿದ ಮೇಲೆ ಕಳಿಸ್ಲೇಬೇಕು ಅದು ಬೇರೆ ವಿಷಯ ಅದೇ ನಿಮ್ಮನ್ನು ಕಲೆಕ್ಷನ್ ಅಂತ ಕೇಳಿದವರು ಯಾರು ಕೇಂದ್ರ ಸರ್ಕಾರದ ಆದೇಶ ಇಲ್ಲ ಅದಾದ್ಮೇಲೆ ಅವ್ರ ಅಂಗಡಿಗಳನ್ನ ಮಾರಿದ್ರು ಕೂಡ ಅವರು ಟ್ಯಾಕ್ಸ್ ಕಟ್ಟಕ್ಕಾಗಲ್ಲ ಅಷ್ಟು ಟ್ಯಾಕ್ಸ್ ಒಂದೇ ಸಾರಿ ಹಾಕಿದ್ದಾರೆ ಬಡವರ ಹೊಟ್ಟೆ ಹೊಟ್ಟೆ ಮೇಲೆ ಬರಿ ಹಾಕಿ ಈ ಸರ್ಕಾರ ಹೊಟ್ಟೆ ತುಂಬಿಸ್ಕೊಳ್ಳೋ ಕೆಲಸ ಮಾಡಲಿಕ್ಕೆ ಕೊಟ್ಟಿದೆ ಯಾಕೆಂದ್ರೆ ಖಜಾನೆ ಬರಿ ಬರಿದಾಗಿದೆ ಇವರು ಖಜಾನೆ ತುಂಬಿಸ್ಕೊಳ್ಳಲಿಕ್ಕೆ ಇವತ್ತು ಬಡವರನ್ನ ಟಾರ್ಗೆಟ್ ಮಾಡಿದೆ ಅದಕ್ಕೆ ಕೇಂದ್ರದ ಯೋಚನೆ ಒತ್ತಡ ಏನೂ ಇಲ್ಲದೇನೂ ಕೂಡ ಈ ರೀತಿ ಮಾಡಿ ಇವತ್ತು ಕೇಂದ್ರಕ್ಕೆ ಒಂದು ಏನಿದು ಯು ಪಿ ಐ ಇದೆಯಲ್ಲ ಅದಕ್ಕೆ ಕಳಂಕ ನೀವು ಗೂಗಲ್ ಇರ್ಬೋದು ಯು ಪಿ ಐ ಇರ್ಬೋದು ಅಥವಾ ಯಾವ್ದು ಇದರಲ್ಲೂ ಕೂಡ ಕೇಂದ್ರ ಸರ್ಕಾರ ತಂದಿರತಕ್ಕಂಥ ಈ ಸ್ಕೀಮ್ಗಳು ಇವು ತಪ್ಪು ನಮಗೆ ಅನ್ಯಾಯ ಮಾಡ್ತಾ ಇವೆ ಅಂತ ತೋರ್ಪಡಿಸೋಕ್ಕೆ ಈ ರೀತಿ ಈ ಕೆ ರಾಜ್ಯ ಸರ್ಕಾರ ಈ ರೀತಿಯ ಕ್ರಮಗಳನ್ನು ಕೈಗೊಂಡಿದೆ ಅಂತಕ್ಕಂಥದ್ದು ನನ್ನ ಉದ್ದೇಶ ಆಗಿದೆ